ಎಲ್ರಿಗೂ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ. ಇಷ್ಟೇ ನಿಶ್ಶಬ್ದವಾಗಿ ಎರಡು ನಿಮಿಷ ಇದ್ದರೆ ಮಾತು ಮುಗಿಸ್ಬಿಡ್ತೇನೆ. ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ, ಯಾಕೆಂದರೆ ಒಂದು ಗಂಟೆಗೆ ಕಾರ್ಯಕ್ರಮ ಅಂತ ಹೇಳಿದ್ವಿ, ಆದರೆ ಶುರು ಆಗಿದ್ದು ಬಹಳ ತಡವಾಗಿ, ಹಾಗಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಕ್ಷಮೆ ಕೋರ್ತಾ, ಆದರೂ ಇಷ್ಟೊತ್ತಾದರೂ ನೀವೆಲ್ಲರೂ ಇದ್ದು ಇಡೀ ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಿದ್ದೀರಿ ಅಂದರೆ ಅದು ನಿಮಗೆ ಏನು ಇಷ್ಟ ಆಗಿದೆ ಅಂತ. ನಾನು ಪ್ರಸನ್ನ ಭಾಳ ಆತ್ಮೀಯ ಸ್ನೇಹಿತರು. ಒಂದು ಸಲ ಅವರು ಭಾರತಿ ಟೀಚರ್ ಬಗ್ಗೆ ಹೇಳಿದಾಗ, ಸಿನಿಮಾ ಬಗ್ಗೆ ಎಲ್ಲ ಮಾತಾಡಿದಾಗ ದಿನ ನನಗೆ ಹಾಡುಗಳನ್ನು ಕೇಳಿಸ್ತಿದ್ರು, ಕೇಳ್ತಿದ್ದೆ. ಈಗ ಈ ಸಿನಿಮಾದ ಆಡಿಯೋ ರಿಲೀಸ್ ಹಂತಕ್ಕೆ ಬಂದಾಗ ಎಲ್ಲಾದರೂ ಆಡಿಟೋರಿಯಂಗಳಲ್ಲಿ ರಿಲೀಸ್ ಮಾಡೋದು ಸಹಜ, ಆದರೆ ಅದನ್ನು ಯಾಕೆ ಒಂದು ಶಾಲೆಯಲ್ಲೇ ಮಾಡಬಾರ್ದು ಅಂತ ಹೇಳಿದೆ. ಇಮ್ಮಿಡಿಯೇಟಾಗಿ ಅದಕ್ಕೆಲ್ಲ ತಯಾರಿ ಆಯಿತು. ಕರ್ನಾಟಕದ ಕರ್ನಾಟಕದ ಅತ್ಯಂತ ಏನು ಮಹಿಮೆಯುಳ್ಳ ಅಂತ ಹೇಳಬೇಕು ಈ ಜಾಗವನ್ನು ಎಚ್ ನರಸಿಂಹಯ್ಯನವರು ಕನ್ನಡದ ಅಸ್ಮಿತೆಯ ಒಂದು ಭಾಗ ಅಂತ ಅವರ ಹೆಸರನ್ನು ಈ ಆಡಿಟೋರಿಯಮಲ್ಲಿ ಭಾರತಿ ಟೀಚರ್ ರಿಲೀಸ್ ಆಗ್ತಾ ಇರೋದು ನಿಜಕ್ಕೂ ಅರ್ಥಪೂರ್ಣವಾದದ್ದು. ಅದರ ಜೊತೆಗೆ ಇದನ್ನು ರಿಲೀಸ್ ಮಾಡಬೇಕಾದ್ರೆ ನಮ್ಗೆ ಗೊತ್ತಿದೆ, ಅನೇಕ ತಾರೆಯರು, ಸಿನಿಮಾ ತಾರೆಯರು ಯಾರೋ ಬಂದು ರಿಲೀಸ್ ಮಾಡೋದು ಬೇರೆ. ಆದರೆ ಇದಕ್ಕೆ ಒಂದು ಅರ್ಥ ಇರಬೇಕು ಅಂತಂದರೆ ನನಗೆ ತಕ್ಷಣ ನೆನಪಾಗಿದ್ದು ನಮ್ಮ ಅಮ್ಮ ಅವರು, ವಿಜಯಲಕ್ಷ್ಮಿ ಅಮ್ಮ ಅವರು ನನಗೆ ಮಾತೃ ಸಮಾನರು. ನನಗೆ ಇನ್ನೊಂದು ಮನೆ ಇದೆ ಬೆಂಗಳೂರಲ್ಲದೆ, ದಾವಣಗೆರೆಯಲ್ಲಿ, ಅದು ಅಮ್ಮನ ಮನೆ. ಅಷ್ಟು ಬಾಂಧವ್ಯ. ಅವರ ಬದುಕಿನ ಕಥೆ ನನಗೆ ಗೊತ್ತಿತ್ತು, ಅವರ ಬದುಕಿನ ಕಥೆ ನನಗೆ ಗೊತ್ತಿತ್ತು. ಅವರು ಹೇಗೆ ಒಂದು ಸಾಧಕಿಯಾಗಿ ಶಾಲೆಗಳನ್ನು ಕಟ್ಟಿದವರು, ಉದ್ಯಮದಲ್ಲೂ ಕೂಡ ಅಷ್ಟೇ, ಅವರು ಅನೇಕ ಉದ್ಯಮಗಳನ್ನು ಮಾಡ್ತಾರೆ. ರೈತ ಮಹಿಳೆ ಕೂಡ ಅವ್ರದ್ದೇ ಆದಂಥ, ಇಂಥ ಹಣ್ಣಿಲ್ಲ ಅನ್ನೋಂಗಿಲ್ಲ, ಎಲ್ಲ ಹಣ್ಣುಗಳು ಇರುವಂಥ ತೋಟ, ಭಾಳ ದೊಡ್ಡ ತೋಟ ನೋಡ್ಕೋತಾರೆ. ಅವರೇ ಖುದ್ದಾಗಿ ಓಡಾಡಿ ತೋಟ ಎಲ್ಲ ಓಡಾಡಿ ಕೆಲಸ ಮಾಡ್ತಾರೆ. ಗದ್ದೆ ಇದೆ, ಹೊಲ ಇದೆ, ಮೀನುಗಾರಿಕೆ ಕೂಡ ಇದೆ. ಹೀಗೆ ಹೇಳ್ತಾ ಹೋದರೆ ಇಂಥದ್ದಿಲ್ಲ ಅನ್ನಂಗಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, ಅವರು ಮಾಡದೇ ಇರೋ ಉದ್ಯಮ ಇಲ್ಲ. ಬಹುತೇಕ ಎಲ್ಲ ಉದ್ಯಮಗಳನ್ನು ಯಶಸ್ವಿಯಾಗಿದೆ, ಎಲ್ಲ ಉದ್ಯಮಗಳಲ್ಲೂ ಯಶಸ್ವಿ ಆದಂಥವರು ಮತ್ತು ಭಾಳ ದಿಟ್ಟವಾಗಿ ಹೆಜ್ಜೆ ಇಟ್ಟು ಇಲ್ಲಿ ತನಕ ಬಂದವರು. ಅವ್ರು ಈಗಲೂ ಮೊನ್ನೆ ಅಮೇರಿಕಾದಲ್ಲಿದ್ದರು. ಮೊನ್ನೆ ಮ ಇಪ್ಪತ್ತು ದಿವಸ ಆಯಿತು ಅವರು ಬಂದು. ಏನು ಮಾಡಿದ್ರಮ್ಮ ಅಮೇರಿಕಾದಲ್ಲಿ, ಬೋರ್ ಆಗಲಿಲ್ವ ಒಬ್ಬರಿಗೆ? ಅವರ ಮಗಳ ಮನೆಗೆ ಹೋಗಿದ್ರು. ಇಲ್ಲ ಬಾಬು, ನಾನು ಸಂಗೀತ ಕಲ್ತ್ಕೊಂಡೆ ಅಂದರು.
ಸುಮ್ಮನೆ ಇರಲ್ಲ ಅವರು ಅಂತ. ಸೊ ಹಾಗೆ ಅಂಥವರು ಮತ್ತು ಈ ಕಥೆಗೆ ಅರ್ಥಪೂರ್ಣವಾಗಿರುತ್ತೆ ಅಂಥವರು ಬಂದು ಇದನ್ನು ಬಿಡುಗಡೆ ಮಾಡಿದ್ರೆ ಅಂತ ಹೇಳಿ ಅವರನ್ನು ಆಹ್ವಾನಿಸಿದೆ. ಬೆಳಗ್ಗೆ ದಾವಣಗೆರೆಯಿಂದ ಬಿಟ್ಟು ಈ ಜಂಗುಳಿಯಲ್ಲಿ ಇಲ್ಲಿವರೆಗೂ ಬಂದಿದ್ದಾರೆ. ವಿಶೇಷವಾದ ಧನ್ಯವಾದಗಳು ಅಮ್ಮ ಅವರಿಗೆ. ಭಾರತಿ ಟೀಚರ್ ಬಾಮ್ಮ ಇಲ್ಲಿ ಬಾ, ನೀನೇ ಇಲ್ಲದೆ ಇಡೀ ಕಾರ್ಯಕ್ರಮ ಆಗ್ತಾಯಿದೆ, ಬಾ ವೇದಿಕೆಗೆ ಬಾ, ಕಮ್ ಬಾ ಪುಟ್ಟ. ಹಾಗೆ ಈ ಸಿನಿಮಾದಲ್ಲಿ ವಿಶೇಷ ಪಾತ್ರದಲ್ಲಿ ಸಂತೋಷ್ ಲಾಡ್ ಸರ್ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರ ಎಲ್ಲ ಒತ್ತಡಗಳ ಮಧ್ಯೆ ಅವರು ಆದಷ್ಟು ಶೀಘ್ರದಲ್ಲಿ ಬಂದು ಇನ್ನು ಎರಡು ದಿವಸ ಶೂಟಿಂಗ್ ಹೊತ್ತಿಗೆ ಸಿನಿಮಾ ಪಾಪ ಸಿನಿಮಾ ಮುಗಿಯುತ್ತೆ. ಇನ್ನು ಇದರೆಲ್ಲದರ ಇದೆಲ್ಲದರ ಆಚೆ ಇವತ್ತು ನನ್ನ ಮಿತ್ರ ಶ್ರೀನಿವಾಸ್ ಅವರು ಕೂಡ, ವೀರಕಪುತ್ರ ಶ್ರೀನಿವಾಸ್ ಅವರು ಕೂಡ ನಮ್ಮೆಲ್ಲ ಬಳಗದಲ್ಲಿ ಒಬ್ಬರು, ಅವರು ಬಂದು ಇದನ್ನು ಬಿಡುಗಡೆ ಮಾಡಿದ್ದಾರೆ. ಈ ಸಿನಿಮಾದ ಇನ್ನೊಂದು ವಿಶೇಷ ಅಂದರೆ ರಾಘವೇಂದ್ರ ಅವರು ನಿರ್ಮಾಪಕರು ಮತ್ತು ವೆಂಕಟೇಗೌಡರು. ರಾಘವೇಂದ್ರ ಅವರ ಸಿನಿಮಾ ಪ್ರೀತಿ ಈ ಸಿನಿಮಾದಲ್ಲಿ ನಿಮಗೆ ಕಾಣುತ್ತೆ. ಅವರ ಸಿನಿಮಾ ಪ್ರೀತಿ, ಅವ್ರ ಮನೆಗೆ ಹೋಗಿದ್ದೀನಿ, ಅವ್ರ ಮನೆಯಲ್ಲಿ ಸಿನಿಮಾ ನೋಡೋಕ್ಕೆ ಅಂತಲೇ ಒಂದು ದೊಡ್ಡ ಥಿಯೇಟ್ರ್ ಕಟ್ಕೊಂಡಿದ್ದಾರೆ ಅವರು, ಅಂಥ ಸಿನಿಮಾ ಪ್ರಿಯರು. ಹಾಗೆ ವೆಂಕಟಗೌಡರು ಸಿನಿಮಾ ಡಿಸ್ಟ್ರಿಬ್ಯೂಟ್ರು, ಈ ಸಿನಿಮಾಗೆ ಕ್ರಿಯೇಟಿವ್ ಹೆಡ್ ಆಗಿ ಕೂಡ ಕೆಲಸ ಮಾಡ್ತಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ವಿಶೇಷವಾಗಿ ಇದನ್ನು ಮ್ಯೂಸಿಕ್ ಬಜಾರ್ ಆಡಿಯೋ ಸಂಸ್ಥೆ ಮೂಲಕ ಪ್ರೆಸೆಂಟ್ ಮಾಡ್ತಾಯಿದ್ದೀವಿ. ಇದು ನನ್ನದೇ ಸಂಸ್ಥೆ, ಮ್ಯೂಸಿಕ್ ಬಜಾರ್ ಆಡಿಯೋ ಕಂಪನಿ. ಇಲ್ಲಿ ತನಕ ಒಂದು ಟ್ರಯಲ್ ಒಂದಷ್ಟು ಸಿನಿಮಾಗಳು ಕೆಲಸಗಳು ಆಗಿದೆ. ಇನ್ನು ಮುಂದೆ ಸಿನಿಮಾ ಆಡಿಯೋಗಳು ಅಥವಾ ಬೇರೆ ಆಲ್ಬಮ್ ಸಾಂಗ್ಸು ಇದೆಲ್ಲ ಮ್ಯೂಸಿಕ್ ಬಜಾರಲ್ಲಿ ಸಿಗುತ್ತೆ. ನಾನು ವ್ಯಾಪಾರಸ್ಥ ಅಲ್ಲ, ಕಲಾವಿದ. ಹಾಗಾಗಿ ಕಲಾವಿದನ ಒಂದು ಕಂಪ್ನಿ ಹೇಗಿರುತ್ತೆ ಅಂದರೆ ಭಾಳ ಪ್ರೀತಿ ಹೆಚ್ಚಿರುತ್ತೆ, ಕಲೆಗೆ ಹೆಚ್ಚು ಪ್ರೋತ್ಸಾಹ ಇರುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹ ಮ್ಯೂಸಿಕ್ ಬಜಾರ್ ಮೇಲೂ ಕೂಡ ಇರಲಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಇನ್ನು ಬಂದಿರುವ ಎಲ್ಲ ಅತಿಥಿ ಗಣ್ಯರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಶುಭವಾಗಲಿ, ಆಲ್ the best. ಇವಳು ಬೆಳೆದೇ ಬಿಟ್ಲು ಸಿನಿಮಾ ಮುಗಿಯೋದ್ರೊಳಗೆ. ಒಳ್ಳೇದಾಗಲಿ, good luck, good luck.
Thank you so much sir.
ತುಂಬ ಅದ್ಭುತವಾದಂಥ ಎಲೆ ಜೀವ ಹಾಡಿದಂಥ ದರ್ಶನ್ ಮೆಲವಂಕಿ, ತುಂಬ ಒಳ್ಳೆಯ ಸಿಂಗರು. ಹೇಗೆ ಉಳಿಸ್ಕೊಂಡ್ವಿ ಅನ್ನೋದು ಬೇರೆ ಇನ್ನೊಂದಿದು. ಸೌಜನ್ಯ ನಮ್ಮ ಈ ಚಿತ್ರದಲ್ಲಿ ತಾಯಿ ಪಾತ್ರ ಮಾಡಿದಂಥವರು. ಅದಾದಮೇಲೆ ಸಾಕ್ಷಿ ಆ, ಆ, ಜಗದೀಶ್ ಅಂತ. ಈಗ ನೀವು ಕೇಳಿದಂಥ ಮಾದೇವ ಸಾಂಗು ಇವರೇ ಹಾಡಿದ್ದು. ತುಂಬ ಒಳ್ಳೆ ಸಿಂಗರ್ ಅದು.
ಓಕೆ, ಇವರು ದಿವ್ಯಾ ಅರ್ಚನ್ ನಮ್ಮಲ್ಲಿ ಕಲಾವಿದರಾಗಿ ಅಭಿನಯಿಸಿದವರು, ಇಲ್ಲಿ ತೆರೆ ಮೇಲೆ ಕಂಡಿಲ್ಲ. ರೋಹಿತ್ ರಾಘವೇಂದ್ರ ನಮ್ಮ ಹೀರೋ, ನಮ್ಮ ನಿರ್ಮಾಪಕರ ಮಗ ಕೂಡ ಹೌದು. ಎಂ ಬಿ ಹಳ್ಳಿಕಟ್ಟಿಯವರು ಅವರು ಕ್ಯಾಮ್ರಾಮನ್ನು. ರಾಘವೇಂದ್ರ ರೆಡ್ಡಿ ಸರ್ ನಮ್ಮ ಚಿತ್ರದ ನಿರ್ಮಾಪಕರು. ಕುಮಾರಿ ಯಶಿಕಾ ನಮ್ಮ ಸಿನಿಮಾದ ಭಾರತಿ ಪಾತ್ರವನ್ನು ನಿರ್ವಹಿಸಿದಂಥವಳು. ನಾನು ನಿರ್ದೇಶಕ, ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶಕ ಎಂ ಎಲ್ ಪ್ರಸನ್ನ, ನಮ್ಮ ಕ್ರಿಯೇಟಿವ್ ಹೆಡ್ ವೆಂಕಟ್ ಗೌಡರು. ಸೊ ಒಟ್ಟಾರೆಯಾಗಿ ಸಮಪ್ ಮಾಡಿಬಿಡಬೇಕು. ನಿಮಗೆ ಒಂದು ಐದು ನಿಮಿಷ ಟೈಮ್ ಕೊಟ್ಟಿದೆ ಅಂದರೆ ಎಲ್ಲರ ಪರವಾಗಿ ಮಾತಾಡ್ಬಿಡ್ಬೋದಾ ಅಥವಾ ಎಲ್ರಿಗೂ ಮಾತಾಡ? ಹಾಂ, ನಮ್ಮ ಸಿನಿಮಾ ಬಗ್ಗೆ ಭಾರತಿ ಟೀಚರ್ ಏಳನೇ ತರಗತಿ ಹೇಳಿದಾಗೆ ಈ ಹುಡುಗಿ ಒಂದು ಕನಸು ಕಾಣ್ತಾಳೆ, ತನ್ನ ಊರಿನ ಎಲ್ಲರನ್ನ ಹೇಗೆ ಸಾಕ್ಷರನ್ನಾಗಿ ಮಾಡಬೇಕು ಅಂತ. ಅದನ್ನು ಹೇಗೆ ಸಾಧಿಸ್ಕೊಳ್ತಾಳೆ, ಸಾಧಿಸ್ಕೊಳ್ತಾಳ ಇಲ್ವಾ, ಎದುರಿಸ್ತಕ್ಕಂಥ ನೋವು, ಅವಮಾನ ಏನೆಲ್ಲ ಆಗಿ ಕೊನೆಗೆ ಗೆದ್ದು ನಿಲ್ಲುವಂತಹದ್ದು ಈ ಸಿನಿಮಾದ ಕತೆ. ಇದಕ್ಕೆ ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹಾಡುಗಳು ಒಂದು ಲೋಕಾರ್ಪಣೆ ಕಾರ್ಯಕ್ರಮ ಇತ್ತು. ಈ ಹಾಡುಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಗಮನಿಸಿದ ಹಾಗೆ ಒಂದು ವೈಶಿಷ್ಟ್ಯ ಏನಂದರೆ, ಈ ಸಿನಿಮಾದಲ್ಲಿ ಒಟ್ಟು ಹತ್ತು ಹಾಡುಗಳಿದೆ. ಇದು ಇತ್ತೀಚಿನ ದಿನಗಳಲ್ಲಿ ಕಮ್ಮಿ ಆಗಿರ್ತಕ್ಕಂಥದ್ದು. ಹಾಡುಗಳ ಬಗ್ಗೆ ಇದು ಇನ್ನೂ ಮಾತಾಡಬೇಕು ಅಂತಿತ್ತು, ಬಹುಶಃ ಈಗ ಅದು ಸಾಧ್ಯ ಇಲ್ಲದೆ ಇರೋದ್ರಿಂದ ಒಟ್ಟು ಹತ್ತು ಹಾಡುಗಳು, ಒಂಬತ್ತು ಪೂರ್ಣ ಹಾಡುಗಳು, ಒಂದು ಹಾಡು ಒಂದು ಅರ್ಧ. ಶಶಾಂಕ್ ಶೇಷಗಿರಿಯವರು ತುಂಬ ಅದ್ಭುತವಾದಂಥ ಮೂರು ಹಾಡುಗಳ ಹಾಡಿದ್ದಾರೆ. ಈ ರೀತಿ ಅಂಕಿತಾ ಅದರದ್ದು ಡಿ ವಿವರಗಳು ಈ ಥರ ಇರ್ತದೆ. ಅದು ಈ ಸಿನಿಮಾದಲ್ಲಿ ಅಷ್ಟು ಹಾಡುಗಳನ್ನು ಬಳಸ್ಕೊಳ್ತಾ ಇದ್ದೀವಿ. ಇದಿಷ್ಟು ಈ ಸಿನಿಮಾದ ಕುರಿತು ನಾವು ಹೇಳ್ಬೋದಾದಂಥದ್ದು. ಇನ್ನೇನಾದರೂ?
ಅದೇ ಎಲ್ಲಿ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ, ಡೀಟೇಲ್ ಹೇಳಿ.
ಹಾಂ, ಸಿನಿಮಾದ ವಿವರಗಳ ಬಗ್ಗೆ ಹೇಳೋದಾದ್ರೆ ನಾವೀಗ ಒಟ್ಟು ಇಲ್ಲಿವರೆಗೂ ಸುಮಾರು ಮೂವತ್ತ ನಾಲ್ಕು ದಿನಗಳ ಶೂಟಿಂಗ್ ಮಾಡಿದ್ದೀವಿ. ಇನ್ನೂ ಎರಡು ದಿವಸದ್ದು, ಮೂರು ದಿವಸದ್ದು ಬಾಕಿ ಇದೆ. ಒಂದು ಕನ್ನಡಿಗ ಹಾಡನ್ನು ನಾವು ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅದ್ರ ಜೊತೆಗೆ ಸಂತೋಷ್ ಲಾಡ್ ಅವರು ಇನ್ನು ಎರಡು ದಿವಸಗಳ ಶೂಟಿಂಗ್ ಕೊಡಬೇಕಿದೆ. ಅದು ಬಹುಶಃ ಈ ವಾರದಲ್ಲಿ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಅವರು ಫಾರಿನಿಂದ ಬಂದಿದ್ದಾರೆ. ಸಂಜೆ ಮೇಲೆ ಅವರು ಯಾವ ಡೇಟು ಟೈಮು ಹೇಳ್ತಾರೆ. ಹೇಳಿದ ಮೇಲೆ ಅದರದನ್ನು ಶೂಟಿಂಗ್ ಮಾಡಿ ಮುಗಿಸ್ತೀವಿ. ಈ ನವೆಂಬರ್ನಲ್ಲಿ ಬಹುಶಃ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಒಂದು ಗುರಿ ಇದೆ. ಅದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ.
ಈ ಭಾರತಿ ಟೀಚರ್ ಕತೆ ಮಾಡ್ಕೊಂಡಿದ್ದು, ಅದ್ರ ಬಗ್ಗೆ.
ಅದೇ ಇದು ಭಾರತಿ ಟೀಚರ್ ಕತೆ. ನನಗೆ ಇದು ಒಂದು ಸಣ್ಣ ಸಾಲು ಹೊಳೆದಿತ್ತು. ಯಾರೋ ಒಬ್ಬರು ಕೇಳಿದರು ಮಕ್ಕಳ ಚಿತ್ರ ಮಾಡಬೇಕು ಅಂತ. ಮಕ್ಕಳ ಚಿತ್ರ ಮಾಡಬೇಕು ಅನ್ನುವಾಗ ಯಾವುದನ್ನು ಹೊಸದಾಗಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಯೋಚನೆ ಮಾಡಿದೆ.
ಅದು ಸಣ್ಣದೊಂದಂಗೆ ಸ್ಟ್ರೈಕ್ ಆಯಿತು, ಬಟ್ ಇಡೀ ರಾತ್ರಿ ನಿದ್ದೆ ಕೊಡಲಿಲ್ಲ ಅದು. That was true. ಸುಮಾರು ಒಂದು ನಾಲ್ಕು ಗಂಟೆ ತನಕ ಒಂದೇ ಸಮ ಎಲ್ಲ ಸೀನ್ಗಳು ಹೊಳಿತಾ ಇತ್ತು. ಆಮೇಲೆ ಇದು ಪೂರ್ತಿ ಆಯಿತು ಅಂತ ಅನ್ನಿಸ್ತು, ಮಲ್ಕೊಂಡಂಗೆ ನಿದ್ದೆ ಬರ್ ಅಲ್ಲಿಗೆ ನಿಲ್ಲಿಸಿದೆ. ಮಾರನೇ ದಿವಸಕ್ಕೆಲ್ಲ ಪೂರ್ತಿ ಆಯಿತು. ಕೆಲವುದು ಒಂದಷ್ಟು ದಿವಸ ಕಳೆದು ಅದನ್ನು ಫಸ್ಟು ನಮ್ಮ ಇವ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕೆ ನ ಇವರು ನಾರಾಯಣಗೌಡರು ಈ ಸಿನಿಮಾವನ್ನು ಮಾಡ್ತೀನಿ ಅಂದರು. ಬಟ್ ಈ ಕತೆ ಒಂದು ಲೈನ್ ಎಲ್ರಿಗೂ ಹೇಳ್ತಾ ಇದ್ದಿದ್ದು ಹೀಗೆ, ಅದನ್ನು ಕೇಳ್ತಿದ್ದಂಗೆ ಅವರು ನಾನು ಮಾಡ್ತೀನಿ ಅಂತಂದರು. ಅದು ಓಕೆ ಅಂತ ಅಂದ್ಕೊಂಡ್ವಿ. ಆದರೆ ಮಗಳ ಮದುವೆ ಕಾರ್ಯಕ್ರಮಕ್ಕೆ ಅದೊಂದು ಸ್ವಲ್ಪ ಮುಂದೆ ಹೋಯಿತು. ಇನ್ಯಾರಾದರೂ ಸಿಕ್ಕರು ನೋಡಿ, ಇಲ್ಲಾಂದರೆ ಆರು ತಿಂಗಳು ಕಳೆದು ಮಾಡ್ತೀನಿ ಅಂದರು. ಅದಾಗಿ ಇಮಿಡಿಯೇಟ್ ಸಿಕ್ಕಿದ್ದೆ ನಮ್ಮ ರಾಘವೇಂದ್ರ ರೆಡ್ಡಿ ಸರ್. ಅವ್ರಿಗೂ ಹೀಗೆ ಎರಡೇ ಲೈನ್ ಹೇಳಿದೆ, ಸರ್ ಈ ಥರ ಇದೆ ಅಂತ. ಅವರು ಕನ್ನಡದ ಸೇವೆಗೆ ಸೇರಿದಂತಹ ಈ ಕತೆ ಏನು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇದೊಂದು ಋಣ ತೀರಿಸೋ ಕಾರ್ಯ ಅಂತ ಅಂದ್ಕೊಳ್ತೀನಿ, ಈ ಸಿನಿಮಾ ಮಾಡಿ ಅಂತ ಹೇಳಿದರು. ಅವ್ರಿಗೆ ನಿಜವಾದ ಕೃತಜ್ಞತೆ. ಯಾವುದೇ ನಿರೀಕ್ಷೆಗಳನ್ನು ಇಟ್ಕೊಳ್ಳದೆ ಈ ಸಿನಿಮಾವನ್ನು ಅವರು ಮಾಡೋದಕ್ಕೆ ಮುಂದಾದರು. ಅದಕ್ಕೆ ನಾವು ನಿಜವಾಗ್ಲೂ ಕೃತಜ್ಞತೆ ಸೂಚಿಸ್ತೀವಿ. ಅಂದುಕೊಂಡಿದ್ದ ಬಜೆಟ್ ಒಂದು, ಅದಕ್ಕಿಂತ ಮೀರಿ ತುಂಬಾ ಜಾಸ್ತಿನೇ ಖರ್ಚಾಗ್ತಾ ಇದೆ. ಅವ್ರಿಗೆ ನೋವಾಗಿದೆ, ಎಲ್ಲವೂ ಇದೆ. ಆದರೆ ಆದರೆ ಖುಷಿನೂ ಇದೆ ಅವ್ರಿಗೆ, ಖುಷಿನೂ ಇದೆ. ಯಾಕೆ ಅಂದರೆ ಅಂದ್ಕೊಂಡಿದ್ದು ನಿಜ, ಹೇಗೋ ಚಿಕ್ಕದಾಗಿ ಇದು ಏನು ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅನ್ನೋ ಹಾಗೆ ಸಿನಿಮಾ ಮಾಡಿ ನೋಡು ಅನ್ನೋದು ಒಂದು ಸೇರ್ಕೊಳ್ತದೆ. ಇದು ಬಹಳ ಎಲ್ಲ ನಿರ್ಮಾಪಕರಿಗೂ ಕೂಡ ಅನುಭವಕ್ಕೆ ಬಂದಿರುವಂಥದ್ದು. ಅದು ಅವ್ರಿಗೂ ಈಗ ಅನುಭವಕ್ಕೆ ಬಂದಿದೆ. ಅದು ಚಿಕ್ಕದಾಗೆ ಮಾಡಬೇಕು ಅಂದ್ಕೊಂಡಿರತ್ತೆ, ಅದು ಹೋಗ್ತಾ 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 ಏ ಇಲ್ಲ ಇದನ್ನು ಮಾಡ್ಬೇಡ, ಏ ಮಾಡ್ರಿ ಪರವಾಗಿಲ್ಲ, ಮಾಡ್ರಿ ಪರವಾಗಿಲ್ಲ, ಕೊನೆಗೆ ಇದು ನಾವೇ ಮಾಡಿದ್ದು ಅನ್ನೋ ಥರ ಪ್ರತಿಯೊಬ್ಬರಿಗೂ ಹಾಗೆ ಆಗ್ತದೆ. ಅದೊಂದು ಆ ಥರದೊಂದು ಇನ್ವಾಲ್ವ್ಮೆಂಟ್ ಬರ್ತದೆ. ಸಿನಿಮಾ ಚೆನ್ನಾಗಿ ಬಂದಿರೋದ್ರಿಂದ ಅವ್ರಿಗೂ ಕೂಡ ಅದನ್ನು ಇನ್ನೂ ಚೆನ್ನಾಗಿ ತರಬೇಕು ತರಬೇಕು ಅಂತ ಹೇಳಿ ಅದು ಆಸಕ್ತಿ ಹುಟ್ಟಿದೆ ಅದು. ಹಾಗಾಗಿ ಅವರ ನೋವು ಕೂಡ ಅದು ಎಕ್ಸ್ಕ್ಯೂಸ್ ಆಗೋಗ್ಬಿಡ್ತದೆ ಅದು. ನೀವೇನಾದ್ರು ಹೇಳಿದಿದ್ರೆ ಹೇಳ್ಬೋದು ಸರ್.
ಸರ್, ಮಿನಿಸ್ಟರ್ ಏನು ಪಾತ್ರ ಮಾಡ್ತಾರೆ?
ಸರ್, ಇದರಲ್ಲಿ ಒಂದು ಡಿ ಸಿ ಕ್ಯಾರೆಕ್ಟರ್ ಬರ್ತದೆ. ಆ ಡಿ ಸಿ ಕ್ಯಾರೆಕ್ಟರ್ನ ಸಂತೋಷ್ ಲಾಡ್ ಅವರು ಈ ಕತೆ ಕೇಳಿ ಈ ಹುಡುಗಿಯ ಬದಲಾವಣೆಗೆ ಸರ್ಕಾರದ ವ್ಯವಸ್ಥೆಯಿಂದ ಜೊತೆ ನಿಲ್ಲುವಂತಹ ಪ್ರಯತ್ನಕ್ಕೆ ಡಿ ಸಿ ಮುಂದಾಗ್ತಾರೆ. ಆ ಪಾತ್ರವನ್ನು ಅವರು ನಿಭಾಯಿಸ್ತಾರೆ ಅದರದ್ದು. ಅದೇ ಈ ವಾರ ಗೊತ್ತಾಗುತ್ತೆ ಸರ್. ಅದು ಇವಾಗ ಸಂಜೆ ಅವರನ್ನು ಭೇಟಿ ಮಾಡೋ ಕಾರ್ಯಕ್ರಮ ಇದೆ
ಮ್ಯೂಸಿಕ್ ಯಾರು?
ಸರ್. ಇದೆ ನಾನೇ ಅದರಿಂದ ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ. ಮೂಲತಃ ನಾನು ರೈಟರು ಮತ್ತು ಡೈರೆಕ್ಟ್ರು. ಸುಮಾರೊಂದು ಮೂರು ಸಾವಿರ ಎಪಿಸೋಡು ಸೀರಿಯಲ್ ಡೈಲಾಗ್ ಬರೆದಿದ್ದೀನಿ. ಹತ್ತು ಹದಿನೈದು ಚಿತ್ರಗಳಿಗೆ ಸಂಭಾಷಣೆ ಬರೆದಿದ್ದೀನಿ. ಇದು ನನ್ನ ಮೂರನೇ ಚಿತ್ರ ನಿರ್ಮಾ ಇದು ನಿರ್ದೇಶಕನಾಗಿ. ಈ ಮೊದಲು ಕೂಡ ಎರಡು ಚಿತ್ರಗಳಿಗೆ ಹಾಡುಗಳು ಮತ್ತು ಸಾಹಿತ್ಯ ರಚಿಸಿದ್ದು ನಿಜ. ಇದು ಮೂರನೇದು. ಬಟ್ ಇದೊಂದು ದೊಡ್ಡ ಪ್ರಯತ್ನ. ಇದು ಒಂದು ಹತ್ತು ಹಾಡುಗಳು ಎಲ್ಲ ಒಂದಕ್ಕಿಂತ ಚೆಂದ ಒಂದು ಬರೋದಕ್ಕೆ ಮತ್ತು ಅದಕ್ಕೆ ತಕ್ಕ ಹಾಗೆ ಇದನ್ನು ಎಲ್ಲ ಲೈವು ಬಂತದು. ಡಬಲ್ ಡಬಲ್ ಬಜೆಟು ನಾವು ಹೇಳಿದ್ದು ಅದೇನೆ, ನಾವು ಅಂದ್ಕೊಂಡಿದ್ದ ಬಜೆಟ್ಗಿಂತ ಮೂರು ಪಟ್ಟು ಸಂಗೀತಕ್ಕೆ ಆಯಿತು. ಈಗ ಅದು ಒಂದು ಹೆಮ್ಮೆ ಕಾಣಿಸ್ತಿದೆ, ಸಂತೋಷ ಕಾಣಿಸ್ತಿದೆ, ಯಶಸ್ಸು ಕಾಣಿಸ್ತಾ ಇದೆ. ನಿಮಗೂ ಕೂಡ ಆ ಸಂಗೀತದ್ದು ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.
ಪ್ರೊಡ್ಯೂಸರ್
ಹೇಳಿ ಸರ್.
ಸಿನಿಮಾ ಬಗ್ಗೆ
ಸರ್, ಇಲ್ಲ, ನೀವೇನೋ ಕ್ವಶನ್ ಕೇಳ್ತೀರಂತ ನಾನು.
ಅಲ್ಲಲ್ಲ, ಅನ್ಕೊಂಡಿದ್ಕಿಂತ ಜಾಸ್ತಿ ಆಯ್ತು ಅಂದ್ರು, ಎಷ್ಟಾಯ್ತು, ಎಷ್ಟು ಅನ್ಕೊಂಡಿದ್ರಿ?
ಸಿನಿಮಾ.
ಇಲ್ಲ ಇಲ್ಲ ಸರ್, ಬಜೆಟೆಲ್ಲ ಆಮೇಲೆ ಹೇಳೋಣ.
ಕನ್ನಡ ಸೇವೆಗೆ ಅವರು ಏನು ಅನ್ಕೊಂಡಿಲ್ಲ, ಕನ್ನಡ ಸೇವೆ ಮಾಡಕ್ಕೆ ಎಷ್ಟು ಬೇಕಾದ್ರೂ ಮಾಡ್ತಾರೆ.
ಸದ್ಯಕ್ಕೆ ಅಷ್ಟೇ ಸರ್, ಒಂದು ಸಿನಿಮಾ ಮಾಡಬೇಕು, ಒಂದು ಕನ್ನಡ ಸಿನಿಮಾ, ಅದು ಎಜುಕೇಷನ್ ಕಾನ್ಸೆಪ್ಟು, ಭಾಷೆ, ವಿದ್ಯೆ, ಸೊ ಎರಡನ್ನೂ ಸೇರಿಸಿ ಒಂದು ನಂದು ಏನು ಸೇವೆ ಇದೆ ಮಾಡಿದ್ದೀನಿ.
ಡೆಡಿಕೇಟೆಡ್ ಫಾರ್ ಕನ್ನಡ.
ನಾನು ಬೆಂಗಳೂರಿಗೆ ಬಂದು ರೂರಲ್, ಬಳ್ಳಾರಿ ಡಿಸ್ಟಿಕ್ ರೂರಲ್ ಇಂದ ಬಂದಿರೋದು. ಒಂದು ಇಪ್ಪತ್ತು ವರ್ಷ ಏನು ದುಡ್ದಿದ್ದೀವಿ ಇದರಲ್ಲಿ ಹಾಕಿದ್ದೀವಿ ಸರ್. ಇದು ಇನ್ಮೇಲೆ ಏನಿದೆ, ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಅವರ ಸಹಕಾರದಲ್ಲೇ ಎಲ್ಲ ಮುಂದೆ ಮಾಡ್ತಾಯಿದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ. ನನಗೆ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಇವತ್ತು ನನ್ನ ಸಾಂಗು, ನನ್ನ ಫಸ್ಟ್ ಮೂವಿ ಇದು. ಆ ಸಾಂಗು ನಾನು ನೋಡ್ತಾ ಇದ್ದೀನಿ ಅಂದರೆ I was very happy. ಇಲ್ಲಿರೋದಕ್ಕೆ ನಾನು thank you ಹೇಳ್ತೀನಿ ಫಸ್ಟು ಗಾಡ್ಗೆ, ಹಾಗೆ ನನ್ನ ಪೇರೆಂಟ್ಸ್ಗೆ, ಹಾಗೆ ಇಲ್ಲಿರೋ ಎಲ್ರಿಗೂ ಕೂಡ thanks ಹೇಳ್ತೀನಿ. Thank you so much.
ನಿಮ್ಮ ಟೈಮ್ ಇದ್ದರೆ ಬೇರೆ ಇನ್ಯಾರಾದರೂ ಮಾತಾಡೋದು, ಕೇಳೋದು. ನಿಮ್ಮ ವೆಂಕಟ್ ಗೌಡ್.
ಎಲ್ರಿಗೂ ನಮಸ್ಕಾರ. ಆ, ಹೇಳಿ ಸರ್, ಏನು ಕೇಳಬೇಕಂದ್ರೆ ನಾನು ಹೇಳ್ತೀನಿ. ನಮ್ಗೆ ಮಾತಾಡೋಕ್ಕೆ ಬರಲ್ಲ ಇವಾಗ.
ಅಲ್ಲ, ಕ್ರಿಯೇಟಿವ್ ಹೆಡ್ಡು ಏನು ಕ್ರಿಯೇಟಿವ್ ಹೆಡ್ಡು?
ಹಾಂ ಸರ್. ಸರ್, ಅದು ಕಂಪ್ಲೀಟ್ ಸಿನಿಮಾ ನಾವೇ ಟೇಕಪ್ ಮಾಡ್ಬೇಕನ್ನೋದು ಪ್ರಸನ್ನ ಸರು ಡೈರೆಕ್ಷನ್ಗೆ ಒಪ್ಕೊಂಡ್ರು. ಪ್ರೊಡ್ಯೂಸರ್ ಹತ್ರ ಬಂದರು ನಮ್ಮ ಆಫೀಸ್ಗೆ. ನಾನು ಲಾಸ್ಟ್ ಟೈಮ್ ಹೇಳಿದೆ ಅನ್ಸುತ್ತೆ, ನೀವು ಮರ್ತಿದ್ದೀರ ಅನ್ಸುತ್ತೆ. ಅವರು ಪ್ರೊಡ್ಯೂಸರ್ಗೆ ನಾವು ಕೂರಿಸ್ಕೊಂಡವ್ರಿಗೆ ಒಂದು ಬಜೆಟ್ ಕೊಡ್ತೀವಿ ಸರ್. ಬಜೆಟ್ ಕೊಟ್ಬಿಟ್ಟು, ಸರ್ ಇದು ಸಿನಿಮಾ ಬಜೆಟು, ನೀವು ಸಿನಿಮಾ ಏನಕ್ಕೆ ಮಾಡ್ಬೇಕಂತ ಕೇಳಿದೆ ನಾನು ಅವ್ರಿಗೆ. ಇಲ್ಲ ಹೇಳಿ ಏನಕ್ಕೆ ಅಂದರು. ಇಲ್ಲ ನೀವು ಸಿನಿಮಾ ಏನಕ್ಕೆ ಮಾಡ್ತೀರಾ ಸರ್, ಒಂದೇ ಕ್ವಶನ್ ಕೇಳಿದ್ದು, ಏನಕ್ಕೆ ಮಾಡ್ಬೇಕು ನೀವು ಸಿನಿಮಾ? ನಾನು ನನ್ನ ಫ್ಯಾಷನ್ ಇದೆ ಮಾಡಬೇಕು ಕೊಡ್ರಿ, ಹಂಗಾರೆ ಸಿನಿಮಾ ಫ್ಯಾಷನ್ ಇದ್ದು ಮಾಡೋದಾದರೆ ಮಾಡಿ, ಕಮರ್ಷಿಯಲಿ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡು ನೀವು ಬರೋದಾದರೆ ಸಿನಿಮಾ ಮಾಡಬೇಡಿ ಸರ್ ಅಂತಂದ್ವಿ. Zero sir, return zero cinema. ಯಾಕೆಂದರೆ ನಾವು ರೆಗ್ಯುಲರಾಗಿ ನೋಡ್ತಾ ಇದ್ದೀವಿ ನಾವು ಸಿನಿಮಾನ, ಹಂಗಾಗಿ ಝೀರೋ ಇದೆ ಸರ್. ನೈಂಟಿ ನೈನ್ ಪರ್ಸೆಂಟ್ ಸೋಲುವೆ ಜಾಸ್ತಿ ಇರೋದು. ಸಿನಿಮಾ ಕಂಟೆಂಟ್ ಚೆನ್ನಾಗಿದ್ರೆ ಜನ ತೊಗೊಂಡೇ ತೊಗೊತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅದಕ್ಕೆ ಅದಕ್ಕೆ ಆದಂಥ ಮಾರ್ಕೆಟಿಂಗ್ ಬೇಕು, ಎಲ್ಲ ಬೇಕಂತ ಹೇಳಿದಾಗ ಅವರು ಸೆಕೆಂಡ್ ಥಾಟ್ ಇಲ್ಲ ಸರ್, ಮಾಡ್ತೀನಿ ಅಂದರು. ನಾನು ಹಂಗೂ ಕೇಳಿದೆ, ಏನಕ್ಕೆ ಸರ್ ನಿಮ್ಗೆ ಅಷ್ಟೊಂದು ಹುಮ್ಮಸ್ ಮಾಡಲೇಬೇಕಂತ ಸರ್ ಅಂತ. ಇಲ್ಲ ಗೌಡ್ರೆ, ನಾವು ಕನ್ ಅವ್ರು ಅದನ್ನೇ ಹೇಳಿದ್ದು, ನಾನು ಕನ್ನಡದಲ್ಲಿದ್ದೀನಿ, ಕರ್ನಾಟಕದಲ್ಲಿದ್ದೀನಿ, ಅವ್ರ ಕಾನ್ಸೆಪ್ಟ್ ಕನ್ನಡದ ಪರವಾಗಿದೆ, ಕನ್ನಡಕ್ಕೊಂದು ಸೇವೆ ಸಲ್ಲಿಸ್ದಂಗೆ ಆಗುತ್ತೆ, ನಾನು ನಾನು ಸಿನಿಮಾ ಮಾಡ್ತೀನಿ ಅಂದರು. ಅವ್ರು ಹೇಳಿದ್ರು ಬಜೆಟು ಜಾಸ್ತಿ ಅದೆಲ್ಲ, ಬಟ್ ಅವರು ಬಜೆಟು ಅವರೇ ಕ್ರಿಯೇಟ್ ಮಾಡಿದ ಬಜೆಟ್ ಅದು. ಅಂದರೆ ಬೇಕಿದು ಈ ಸಿನಿಮಾಗೆ ಇದು ಕೇಳ್ತಿದೆ ಮಾಡೋಣ, ಈ ಸಾಂಗ್ ಕೇಳ್ತಿದೆ ಮಾಡೋಣ ಅಂದರೆ ಜನರಲ್ಗೆ ಫಸ್ಟ್ ಸಿನಿಮಾ ಅಂತ ಅಂದ್ಕೋಬೋದು ನಾವೆಲ್ಲರೂ, ಪ್ರೊಡ್ಯೂಸರ್ಗೇನು ಗೊತ್ತಾಗಲ್ಲ ಅಂತ. But is very genuine and ತುಂಬ ಎಜುಕೇಟೆಡು. ಅವ್ರು ತುಂಬ ಯೋಚನೆ ಮಾಡಿನೇ ಪ್ರತಿ ಸ್ಟೆಪ್ಪು ಮೂವ್ ಮಾಡೋದು. ಹಂಗಾಗಿ ಸಿನಿಮಾಗೆ ಏನು ಬೇಕು, ಎಕ್ಸಾಂಪಲು ಈ ಸೀನ್ ಬೇಕಾ ಬೇಡವಾ ಅಂತ ಕೂಡ ಅವ್ರಿಗೆ ಗೊತ್ತು. ಈ ಸೀನ್ ತೆಗಿತಾ ಇದೀವಲ್ವ, ಈ ಸೀನ್ ಯೂಸ್ ಆಗುತ್ತಾ ಯೂಸ್ ಆಗಲ್ವಾ, ಏನಕ್ಕೆ ತೆಗಿಬೇಕು, ಈ ಸಾಂಗ್ ಯೂಸ್ ಆಗುತ್ತಾ ಏನಕ್ಕೆ, ಪ್ರತಿಯೊಂದು. ನಾವು ಒಂದ್ಸಲಿ ಸಿನಿಮಾ ನೋಡಿರ್ಬೋದು ಎಕ್ಸಾಂಪಲು, ಅವರು ಮಿನಿಮಮ್ ಅಂದರೆ ಒಂದು ಇಪ್ಪತ್ತೈದು ಸಲ ಸಿನಿಮಾ ನೋಡಿರ್ತಾರೆ. ಅಂದರೆ ಅವ್ರು ಅಷ್ಟು ತುಡಿತ ಅದರಲ್ಲಿದೆ ಅವ್ರಿಗೆ. ಅಂದರೆ ನಾವು ನಂದು ಬಿಡು ಅವ್ರು ಯಾರೋ ಮಾಡ್ತಾ ಇದ್ದಾರೆ ನಮಗೇನಕ್ಕೆ ಅದು ಆಮೇಲೆ ನೋಡೋಣ ಅನ್ನೋ ಥರ ಇಲ್ವೇ ಇಲ್ಲ ಅವರು. ಸೊ ಅದು ಅವರಲ್ಲಿ ಇಷ್ಟ ಆಗಿದ್ದು. ಸೇಮ್ ಥಿಂಗ್ ಸಿನಿಮಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮನ್ನು ನೀವು ನೋಡಿದ್ರಿ, ಅದ್ಭುತವಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಕ್ಯಾಮ್ರಾ ಏನಕ್ಕಂದರೆ ನಮ್ಮ ಇಂಜಿನಿಯರ್ ಹೇಳ್ತಾ ಇದ್ರು ನಮ್ಮ ಸ್ಟುಡಿಯೋದಲ್ಲಿ ಮಾಡ್ಬೇಕಾದ್ರೆ, ಸರ್ ಕ್ಯಾಮ್ರಾಮನ್ ಯಾರು ಸರ್ ಅಂತ. ಯಾಕಂತ ಕೇಳಿದ್ರೆ, ಸರ್ ವೆರಿ ಟೆಕ್ನಿಕಲಾಗಿ ಮಾಡಿದ್ದಾರೆ ಸರ್. ಒಂದು ದಿನಕ್ಕೆ ಏನಾಗುತ್ತೆ, ಕೆಲವರು ಕ್ಯಾಮ್ರಾಮನ್ಸು ಇವತ್ತಿನ ದಿನಕ್ಕೆ ನಾಳೆ ದಿನಕ್ಕೆ ಚೇಂಜ್ ಆಗಿಬಿಡುತ್ತೆ. ಅವರು ಪ್ರತಿ ದಿನನೂ ಸೇಮ್ ಸೆಟ್ಟಿಂಗ್ಸಲ್ಲಿ ಕ್ಯಾಮ್ರಾ ಮಾಡಿ ತುಂಬ ಅದ್ಭುತವಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ಕೂಡ. ಆಮೇಲೆ ನಮ್ಮ ಮ್ಯೂಸಿಕ್ಕು ಇವ್ರಿಗೆ, ನಮ್ಮ ಪ್ರಸನ್ನ ಸರ್ಗೆ ಕಂಪೋಸರಾಗಿ ಅವರು ವರ್ಕ್ ಮಾಡಿದ್ದು ನಮ್ಮ ಇಂದ್ರ ಸರು ಅಂಡ್ ಹರ್ಷ ಅವ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ಅವ್ರನ್ನ ನಡೆಸ್ಬೇಕು ನಾವು. ಮತ್ತು ಈ ಸಿನಿಮಾಗೆ ಶಶಾಂಕ್ ಶೇಷಗಿರಿ ಮೂರು ಸಾಂಗ್ ಆಡಿದ್ದಾರೆ, ಆಮೇಲೆ ಅಂಕಿತಾ ಕುಂಡೂರು ಎರಡು ಸಾಂಗ್ ಆಡಿದ್ದಾರೆ, ಪೃಥ್ವಿ ಭಟ್ ಆಡಿದ್ದಾರೆ, ನಮ್ಮ ಸಾಕ್ಷಿ ಅವರು ಆಡಿದ್ದಾರೆ, ದರ್ಶನ್ ದರ್ಶನ್ನು ನಾವು ಒಂದು ಇಪ್ಪತ್ತು ಜನ ಆ ಸಾಂಗ್ನ ಬೇರೆಯವ್ರು ಚಾಯ್ ಚೇಂಜ್ ಮಾಡ್ಬೇಕಂತ ಅನ್ಕೊಂಡು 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 ಮತ್ತೆ ಅವ್ರಿಗೆ ಬರ್ತಾಯಿತ್ತು ಅದು. ಸೊ ದರ್ಶನ್ ಅಷ್ಟು ಇಷ್ಟವಾದಂಥ ಸಾಂಗ್ ಅದು, ನಮಗೆಲ್ಲರಿಗೂ ಅದು ಯಾವಾಗಲೂ ಗುನ್ಗುತ್ತ ಸಾಂಗ್, ಅಷ್ಟು ಮೆಲೋಡಿಯಾಗಿ ಆಡ್ಕೊಟ್ರು. ಸಾಕ್ಷಿ ಮೇಡಮ್ಗೂ ಅಷ್ಟೇ ತುಂಬ ಟಾರ್ಚರ್ ಕೊಟ್ಟು ಆಡ್ಸಿದ್ದಾರೆ ಪ್ರಸನ್ನ ಸರ್ ಅದನ್ನು. ಇಲ್ಲ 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 ಅದು ಹೈ ಪಿಚ್ ಹೋಗ್ತಿಲ್ಲ ಇಲ್ಲ ಹೋಗ್ತಿಲ್ಲ ಇಲ್ಲ ಹೋಗ್ತಿಲ್ಲ ಇಲ್ಲ ಅಂತ. ಸೊ ಅಷ್ಟು ಹಿಂಸೆ ಕೊಟ್ಟು ಮಾಡಿದ್ರು ಎಲ್ಲರೂ ಚೆನ್ನಾಗೆ ಇವತ್ತು ಅದು ಕಾಣಿಸ್ತಿದೆ ಸ್ಕ್ರೀನಲ್ಲಿ. ಎಲ್ಲರ ಸಪೋರ್ಟ್ ನಮ್ಗೆ ಚೆನ್ನಾಗಿದೆ, ಹೀರೋಯಿನ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ನವಂಬರಲ್ಲಿ ರಿಲೀಸ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಒಂದು ಒಳ್ಳೆ ಮೆಸೇಜ್ ಇರೋಂಥ ಸಿನಿಮಾ ಇದು, ದಯವಿಟ್ಟು ಇದನ್ನು ಗೆಲ್ಲಿಸಿ ಬೆಳೆಸಿ ದಯವಿಟ್ಟು. ಸರ್ ಏನಿಲ್ಲ, ಇದು ಮಾಡ್ತಾ ಇರೋದೆಲ್ಲ ಪ್ರೋಸೆಸ್ ಕರೆಕ್ಟಾಗಿದೆಯಲ್ವ ಅಂತ ಚೆಕ್ ಮಾಡೋದಷ್ಟೇ ಸರ್ ನಮ್ಮ ಕೆಲಸ. ಡೈರೆಕ್ಷನ್ ನಾವೇ ಮಾಡೋಕ್ಕೋದ್ರೆ ಪ್ರಸನ್ನ ಸರ್ ಅಲ್ಲೂ ಆಗಿರುತ್ತೆ, ಅಲ್ಲಿ ಶೂಟಿಂಗ್ ಸ್ಪಾಟ್ಗಳಲ್ಲಿ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಪ್ರಸನ್ನ ಸರ್ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು.